ಅಬ್ಬಬ್ಬಾ, ಕೈ ಕುಲುಕುವುದೇನು, ಬಾಚಿ ತಬ್ಬಿಕೊಳ್ಳುವುದೇನು, ಕಾಲು ಹಿಡಿಯುವುದೇನು. ಘಟಬಂಧನದಿಂದ ಸರ್ಕಾರ ರಚಿಸಿಯೇ ಬಿಟ್ಟರು. ಮೋದಿ ಮತ್ತೆ ಮೂರನೇ ಬಾರಿ ಪ್ರಧಾನಿಯಾದರು.
मैं
मैं नरेंद्र दामोदर दास मोदी।
ಈ ಕಡೆ ಭಾರತದ ಉಳಿದ ಎಲ್ಲ ಪಕ್ಷಗಳು ಒಟ್ಟು ಸೇರಿ ಮಹಾಗಠಬಂಧನ ರಚಿಸಿ ಇಂಡಿಯಾ ಅಲಯನ್ಸ್ ಅಂತ ಹೆಸರಿಟ್ಟು ಸಂವಿಧಾನ ರಕ್ಷಣೆಗಾಗಿ ಹೋರಾಡಿ ಭಾರತೀಯ ಜನತಾ ಪಕ್ಷ ಒಂದೇ ಜಯಗಳಿಸಿದ್ದಷ್ಟು ಸ್ಥಾನ ಗಳಿಸಲು ಸಾಧ್ಯವಾಗದಿದ್ದರೂ ವಿಪಕ್ಷದಲ್ಲಿ ಕೂರಲು ಯೋಗ್ಯತೆಯನ್ನು ಪಡೆದುಕೊಂಡು ಸಂಭ್ರಮ ಪಡುತ್ತಿರುವಾಗ ಮಾಧ್ಯಮದಲ್ಲಿ ಬಂಧನ ಮುಕ್ತಿಯದ್ದೇ ಸುದ್ದಿ. ಅವಳಿಗೆ ಚಹಾ ಇಷ್ಟವಂತೆ, ಇವನಿಗೆ ಕಾಫಿ ಇಷ್ಟವಂತೆ.
ಇವಾಗ ನಿನ್ನ ಚಂದನ್ ಕಾಫಿ ಇಷ್ಟ, ನನಗೆ ಟೀ ಇಷ್ಟ.
ಅವನು ಬೇಗ ಮಲಗಿ ಬೇಗನೆ ಎದ್ದೇಳುತ್ತಾನಂತೆ, ಇವಳು ತಡವಾಗಿ ಮಲಗಿ ತಡವಾಗಿ ಎದ್ದೇಳುತ್ತಾಳಂತೆ.
ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ, ಅರ್ಲಿ ಮಲ್ಕೊಳ್ತೀನಿ. ಸೊ ಇವರು ಲೇಟಾಗಿ ಮಲ್ಕೊಳ್ತಾರೆ ಮತ್ತೆ ಲೇಟಾಗಿ ಏಳ್ತಾರೆ. ಸೊ.
ಇಷ್ಟಕ್ಕೆ ವಿವಾಹ ಬಂಧನದ ಮುಕ್ತಿ ಪಡೆದಿದ್ದಾರಂತೆ. ಇದೇನು ಲೋಕದಲ್ಲಿ ಮೊದಲ ಬಾರಿಗೆ ವಿಚ್ಛೇದನ ಆಗುವ ರೀತಿಯಲ್ಲಿ ಈ ಮಾಧ್ಯಮಗಳು ಹಗಲು ರಾತ್ರಿ ಒಂದೇ ಸಮನೆ ಪ್ರಸಾರ ಮಾಡುತ್ತಿದ್ದದ್ದನ್ನೇ ನೋಡಿ ನೋಡಿ ಸುಸ್ತಾಗಿ ಟಿವಿ ಆಫ್ ಮಾಡಿ ಹಾಯಾಗಿ ಮಲಗಿ ನಿದ್ರೆ ಮಾಡುವಂತ ಹೊರಟಾಗ ವಾಟ್ಸಪ್ನಲ್ಲಿ ಮತ್ತೊಂದು ಸಂದೇಶ. ಮಹಾಬಂಧನದಲ್ಲಿ ಹುಟ್ಟಿದ ಬಿರುಕಿನ ಇನ್ನೊಂದು ಸುದ್ದಿ, ದೊಡ್ಡ ಮನೆಯ ಕುಡಿ ವಿಚ್ಛೇದನವಂತೆ. ಹೆದರಿ ಹೆದರಿ ಮತ್ತೆ ಟಿವಿ ಆನ್ ಮಾಡಿದ್ದೆ. ಹೇಳಿದ್ದನ್ನೇ ಹೇಳಿ ಅದೇನೋ ಹಮಾಸ್ ಉಗ್ರರೊಂದಿಗೆ ಇಸ್ರೇಲ್ ಮಾಡುತ್ತಿರುವ ಹೋರಾಟಕ್ಕಿಂತ ಇವರ ಖಾಸಗಿ ಬದುಕಿನಲ್ಲಿ ಮಾಡುತ್ತಿರುವ ಹೋರಾಟ ಮಹಾ ಹೋರಾಟ ಎಂಬಂತೆ ಬಿಂಬಿಸುತ್ತಿರುವ ಈ ಟಿವಿ ಮಾಧ್ಯಮದ ಮುಖಕ್ಕೆ ಉಗುಳಬೇಕೆನಿಸಿತು. ಆದರೆ ಉಗುಳಿಲ್ಲ. ಯಾಕೆಂದ್ರೆ ಮತ್ತೆ ನನ್ನ ಟಿವಿಯನ್ನು ನಾನೇ ಸ್ವಚ್ಛಗೊಳಿಸಬೇಕಲ್ಲ, ಅದಕ್ಕೆ. ಯಬ್ಬ, ಮೊದಲು ಚಂದನ್ ಶೆಟ್ಟಿ, ನಿವೇದಿತಾ ಗೌಡ, ಈಗ ಯುವರಾಜ್ ಮತ್ತು ಶ್ರೀದೇವಿ. ಅಲ್ಲ, ಇವರು ಯಾರು ಅಂತ ಈ ಮಾಧ್ಯಮದವರು ಇಷ್ಟೊಂದು ಬಿಲ್ಡಪ್ ಕೊಡೋದು? ಇನ್ನು ಏನೇ ಆದರೂ ಈ ಟಿವಿಯನ್ನ ಇನ್ನೊಂದು ವಾರಕ್ಕೆ ಆನ್ ಮಾಡುವುದಿಲ್ಲ ಅಂತ ನಿರ್ಧರಿಸಿ ಬಿಟ್ಟು ಆಫ್ ಮಾಡಿದೆ. ಇನ್ನೇನು ಎಲ್ಲ ಮರೆತು ಹಾಯಾಗಿ ಮಲಗಬೇಕು ಎನ್ನುವಷ್ಟರಲ್ಲಿ ಮೊಬೈಲ್ನಲ್ಲಿ ಮತ್ತೊಂದು ಸುದ್ದಿ, ಡಿ ಬಾಸ್ ದರ್ಶನ್ ಅರೆಸ್ಟ್. ಯಾರಿಗೆ ಯಾರು ಬಾಸ್ ಅಂತ ಗೊತ್ತಿಲ್ಲದಿದ್ದರೂ ಇಷ್ಟೊತ್ತು ಕೇಳಿದ ಸುದ್ದಿಗಿಂತ ಸ್ವಲ್ಪ ಭಿನ್ನವಾಗಿದ್ದರಿಂದ ಮತ್ತೆ ಟಿವಿ ಆನ್ ಮಾಡಿದ. ಅರೆಸ್ಟ್ ಆದದ್ದು ಹೌದು, ಬಾಸ್ ಪೊಲೀಸ್ ಜೀಪಿಗೆ ಹತ್ತಿದ್ದೂ ಹೌದು. ಅದ್ಯಾರೋ ರೇಣುಕಾ ಸ್ವಾಮಿ ಅನ್ನುವವನನ್ನ ಕೊಲೆ ಆರೋಪದ ಮೇಲೆ ಬಂಧಿಸಿದ್ದಾರಂತೆ. ಕೊಲೆಯ ಕಾರಣ ಕೇಳಿದರೆ ನಗಬೇಕೋ ಅಳಬೇಕೋ ಅಂತ ಗೊತ್ತಾಗುತ್ತಿಲ್ಲ. ಈ ಬಾಸ್ ಮತ್ತು ಪವಿತ್ರ ಗೌಡ ಎನ್ನುವವಳ ನಡುವಿನ ಮಹಾಗಠ ಬಂಧನವನ್ನ ಒಡೆಯಲು ಈ ರೇಣುಕಾ ಸ್ವಾಮಿ ಹುಳಿ ಹಿಂಡಿದ್ದನಂತೆ.
ಹೌದು, ಮತ್ತೆ ಡಿ ಬಾಸ್ ಅಂತ ಹೆಮ್ಮೆಯಿಂದ ಕರೆಯುತ್ತಿದ್ದ ಈ ರೇಣುಕಾಸ್ವಾಮಿ ತನ್ನ ಬಾಸ್ ಘಟಬಂಧನವನ್ನ ವಿಸ್ತರಿಸುತ್ತಿರುವಾಗ ಬಾಸಿಗೆ ಅಡ್ಡಗಾಲು ಹಾಕೋದು ಸರಿಯೇ? ಅದಕ್ಕೆ ಕೊಲೆ ಮಾಡಿದರಂತೆ. ಏನಿದ್ದರೂ ಬಾಸು ಬಾಸು ತಾನೆ. ಅದಲ್ಲ, ನಿವೇದಿತ ಗೌಡ ಪವಿತ್ರ ಗೌಡರ ಸುದ್ದಿಯ ನಡುವೆ ಮಹಾಗಠಬಂಧನ ಮಾಡಿಕೊಂಡು ಪೆನ್ಡ್ರೈವರ್ನಲ್ಲಿ ಬಂಧಿಸಿಟ್ಟು ಜಾಗೃತನಾಗಿದ್ದ ಪ್ರಜ್ವಲ್ ಎಲ್ಲಿ? ರೇವಣ್ಣ ಬಂಧನ ಕೇಸನ್ನು ಈ ಮಾಧ್ಯಮ ಜನರು ಮರೆತ್ರ?
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.